ನಮ್ಮ ಶಿಕ್ಷಣ ವ್ಯವಸ್ಥೆ ಬಗ್ಗೆ ದೊಡ್ಡ ದೊಡ್ಡ ಮಾತನಾಡಲಾಗ್ತಾ ಇದೆ. ಆದರೆ ತಮಾಷೆ ಅಂದ್ರೆ ಪರಿಣಿತರನ್ನು ಮೀರಿಸಿ ಈ ರಾಜಕಾರಣಿಗಳು ಶಿಕ್ಷಣ ವ್ಯವಸ್ಥೆ ಬಗ್ಗೆ ಕೊಚ್ಕೊಳ್ಳೋದು ಜಾಸ್ತಿ ಆಗ್ಬಿಟ್ಟಿದೆ. ವಿದ್ಯಾರ್ಥಿಗಳಿಗೆ ಹೇಗೆ ಪರೀಕ್ಷೆಗೆ ತಯಾರಾಗಬೇಕು, ಹೇಗೆ ಪರೀಕ್ಷೆ ಬರಿಬೇಕು ಅಂತ ಇತ್ತೀಚೆಗೆ ಈ ರಾಜಕಾರಣಿಗಳೇ ಹೆಚ್ಚಾಗಿ ಹೇಳ್ತಾ ಇದ್ದಾರೆ. ಅದ್ರ ನಡುವೆ ಸಾವಿರಾರು ಮೋಟಿವೇಶನಲ್ ಸ್ಪೀಕರ್ಗಳ ಕಾಟ ಬೇರೆ. ಕಡೆಗೆ ಶಿಕ್ಷಣ ಮುಗಿದು ಉದ್ಯೋಗಕ್ಕಾಗಿ ಅಲೆದು ಹೈರಾಣಾಗ್ತಾ ಇರುವವರಿಗೆ ಪಕೋಡ ಮಾರೋದಕ್ಕೆ ಹೇಳೋರು ಇವರೇ. ವಿಶ್ವಗುರುವಿನ ದೇಶದಲ್ಲಿ ವಿಶ್ವವನ್ನೇ ಮೀರಿಸುವ ಶೈಕ್ಷಣಿಕ ವ್ಯವಸ್ಥೆ ಇದೆ ಅನ್ನುವಂಥ ಬಡಾಯಿ ಕೊಚ್ಚೋದು, ಇಲ್ಲ ಇಲ್ಲ ಹಾಗಿಲ್ಲ, ವಾಸ್ತವ ಬೇರೆ ಇದೆ ಅಂತ ಅಂತಾರಾಷ್ಟ್ರೀಯ ಸಮೀಕ್ಷೆಗಳು ಸತ್ಯವನ್ನ ಬಿಚ್ಚಿಟ್ರೆ ಅದನ್ನ ಸುಳ್ಳು ಅಂತ ಹೇಳೋದು ಈ ರಾಜಕಾರಣಿಗಳ ಚಾಳಿ ಆಗ್ಬಿಟ್ಟಿದೆ. ತಮಗೆ ಪ್ರಶಸ್ತಿ, ಪುರಸ್ಕಾರ, ಪ್ರಶಂಸೆ ನೀಡುವಂತಹ ಯಾವುದೇ ವಿದೇಶಿ ಹೆಸರಿನ ಸಂಸ್ಥೆಯನ್ನ ಕೂಡಲೇ ಸ್ವೀಕರಿಸುವ ಇವರು ತಮ್ಮ ಪೊಳ್ಳುತನ ಬಯಲು ಮಾಡುವಂತಹ ಯಾವ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ವರದಿಗಳನ್ನ ಕೂಡ ಇವರು ಒಪ್ಕೊಳ್ಳೋದಿಲ್ಲ. ಶಿಕ್ಷಣ ವ್ಯವಸ್ಥೆ ಕುರಿತ ವಿಚಾರದಲ್ಲಿಯೂ ಕೂಡ ಈಗ ಹಾಗೆ ಆಗಿದೆ. ಆದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ದೇಶಿ ಮಾದರಿಯಲ್ಲೇ ಗುರುತಿಸುವಂತಹ ಒಂದು ಪ್ರಯತ್ನ ಅಂದ್ರೆ ASER ವರದಿ ಅಥವಾ ವಾರ್ಷಿಕ ಶಿಕ್ಷಣ ಸ್ಥಿತಿಯ ವರದಿ. ಎಷ್ಟು ಕಳಪೆ ಶಿಕ್ಷಣ ವ್ಯವಸ್ಥೆ ನಮ್ಮದಾಗಿದೆ ಅನ್ನುವಂತಹ ಆತಂಕಕಾರಿ ವಾಸ್ತವಗಳನ್ನ ASER ವರದಿ ಇಟ್ಟಿರುವಂತಹ ಅಂಕಿಅಂಶಗಳೇ ಹೇಳ್ತಾ ಇವೆ. ಈಗಾಗಲೇ ಗೊತ್ತಿರೋ ಹಾಗೆ ವಾಸ್ತವ ಏನಂದ್ರೆ ಇವತ್ತಿನ ಶಿಕ್ಷಣ ವ್ಯವಸ್ಥೆ ಉತ್ತಮ ವಿದ್ಯಾರ್ಥಿಗಳನ್ನ ಕೂಡ ತಯಾರು ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದ್ ಕಡೆ ಆದ್ರೆ, ಇಂಗ್ಲಿಷ್ ಬಿಡಿ, ಪ್ರಾದೇಶಿಕ ಭಾಷೆಯಲ್ಲೂ ಕೂಡ ಅವರು ತಮ್ಮ ಸಾಮರ್ಥ್ಯವನ್ನ ತೋರಿಸಲಾರದ ಹಾಗೆ ಆಗ್ತಾ ಇರೋದು ಇಲ್ಲಿ ಆತಂಕಕಾರಿಯಾಗಿದೆ. ಶಿಕ್ಷಣವನ್ನ ವ್ಯಾವಹಾರಿಕ ಬದುಕಿನಲ್ಲಿ ಅನ್ವಯಿಸಲಾರದಂತೆ ನಮ್ಮ ಶಿಕ್ಷಣ ವ್ಯವಸ್ಥೆ ಯುವ ಜನಾಂಗವನ್ನ ದಡ್ರನ್ನಾಗಿ ಮಾಡ್ತಾ ಇದೆಯಾ ಅನ್ನುವಂಥ ಕಳವಳ ಉಂಟಾಗೋದು ಇದೇ ಕಾರಣದಿಂದಾಗಿ. ಒಂದು ಕಡೆ ಕಳಪೆ ಗುಣಮಟ್ಟದ ಶಿಕ್ಷಣ, ಮತ್ತೊಂದು ಕಡೆ ನಾಳೆ ಬದುಕಿಗೆ ಏನ್ ಮಾಡಬೇಕು ಅಂತ ನಿರ್ಧರಿಸಲಾರದ ಸ್ಥಿತಿಗೆ ವಿದ್ಯಾರ್ಥಿಗಳನ್ನ ತಳ್ಳೋದು, ತಮ್ಮ ಬದುಕನ್ನ ಹೇಗ್ ಮುನ್ನಡೆಸಬೇಕು ಅನ್ನೋದನ್ನ ಯೋಚಿಸಲಾರದ ಮಟ್ಟಿಗೆ ಅವರನ್ನ ಅತಂತ್ರರನ್ನಾಗಿಸೋದು ಇವತ್ತಿನ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಈ ಕಟು ಸತ್ಯವನ್ನ ಬಿಯಾಂಡ್ ಬೇಸಿಕ್ಸ್ ಹೆಸರಿನ 2023ರ ASER ವರದಿ ಅಂಕಿಅಂಶಗಳೊಂದಿಗೆ ತೆರೆದಿಟ್ಟಿದೆ. ಅದು ಹೇಳುವ ಕೆಲವು ಸತ್ಯಗಳಂತೂ ನಿಜಕ್ಕೂ ಆತಂಕಕಾರಿಯಾಗಿವೆ. ನಮ್ಮ ಶಿಕ್ಷಣ ವ್ಯವಸ್ಥೆ ಯಾವ ಮಟ್ಟದಲ್ಲಿದೆ ಮತ್ತು ಅಲ್ಲಿಂದ ಬರುವ ವಿದ್ಯಾರ್ಥಿಗಳ ಮುಂದೆ ಇರುವ ಭವಿಷ್ಯ ಎಂಥದ್ದು ಅನ್ನೋದನ್ನ ನೆನೆದ್ರೆ ಭಯ ಆಗೋ ಹಾಗಿದೆ. ASER ವರದಿಯ ಪ್ರಕಾರ ಇಲ್ಲಿನ ಗ್ರಾಮೀಣ ಪ್ರದೇಶಗಳ 10ನೇ ತರಗತಿಯ ಮಕ್ಕಳ ಮಟ್ಟ 3ನೇ ತರಗತಿಯ ಗಣಿತವನ್ನ ಕೂಡ ಮಾಡಲಾಗದಂತಹ ಸ್ಥಿತಿಯಲ್ಲಿದೆ. ಇನ್ನೂ ಆತಂಕದ ಸ್ಥಿತಿ ಅಂತಂದ್ರೆ ಹೆಚ್ಚಿನ ವಿದ್ಯಾರ್ಥಿಗಳು ನಾಳೆ ತಾವು ಏನಾಗೋದಿಕ್ಕೆ ಬಯಸ್ತೇವೆ, ಎಂಥ ಉದ್ಯೋಗ ತಮ್ಮ ಗುರಿಯಾಗಿದೆ ಅನ್ನುವಂಥ ಸ್ಪಷ್ಟತೆಯೇ ಇಲ್ಲದವರಾಗಿದ್ದಾರೆ ಅನ್ನೋದು. ಗ್ರಾಮಾಂತರ ಭಾಗದ 14ರಿಂದ 18 ವರ್ಷದ ಬಹುಪಾಲು ಮಕ್ಕಳು 3ನೇ ತರಗತಿಯ ಗಣಿತವನ್ನ ಕೂಡ ಮಾಡಲಾರ್ದವರಾಗಿದ್ದಾರೆ. ಅದೇ ವಯೋಮಾನದ 25% ಮಕ್ಕಳು ಪ್ರಾದೇಶಿಕ ಭಾಷೆಯಲ್ಲಿನ 2ನೇ ತರಗತಿಯ ಪಠ್ಯವನ್ನ ಕೂಡ ನಿರರ್ಗಳವಾಗಿ ಓದಲಾರರು.
ದೇಶದಲ್ಲಿನ 10ನೇ ತರಗತಿ ಮತ್ತು ಹೈಯರ್ ಸೆಕೆಂಡರಿ ಹಂತದ ಅಂದ್ರೆ 11 ಮತ್ತು 12ನೇ ತರಗತಿಯ ಮಕ್ಕಳು ಪಠ್ಯ ಓದೋದಿಕ್ಕೆ ಮತ್ತು ಅಂಕಗಣಿತದ ಸಮಸ್ಯೆಗಳನ್ನು ಬಿಡಿಸೋದಿಕ್ಕೆ ಒದ್ದಾಡುವಂತಹ ಸ್ಥಿತಿ ಇದೆ. ಗ್ರಾಮೀಣ ಭಾಗದಲ್ಲಿ 14ರಿಂದ 18ರ ವಯೋಮಾನದ ಅರ್ಧಕ್ಕಿಂತ ಹೆಚ್ಚು ಮಕ್ಕಳು 3 ಮತ್ತು 4ನೇ ತರಗತಿಯಲ್ಲಿ ಕಲಿಸುವಂತಹ ಸರಳವಾದ 3 ಅಂಕಿಯ ಗಣಿತದ ಸಮಸ್ಯೆಯನ್ನ ಕೂಡ ಬಿಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿಲ್ಲ. ಇನ್ನು ಕೆಲವೇ ವರ್ಷಗಳಲ್ಲಿ ಕೆಲಸ ಹುಡ್ಕೊಳ್ಬೇಕಾದಂತಹ ಹಂತದಲ್ಲಿರುವಂತಹ ಈ ಹದಿಹರೆಯದವರಲ್ಲಿ ಕೌಶಲ್ಯ ಕೊರತೆ ದೊಡ್ಡ ಮಟ್ಟದಲ್ಲಿ ಇದೆ ಅನ್ನೋದನ್ನ ಸಂಶೋಧನೆಗಳು ಹೇಳ್ತಾ ಇವೆ. ಇವರು ಓದುವ ಸಾಮರ್ಥ್ಯ ಎಷ್ಟು ನಿರಾಶಾದಾಯಕವಾಗಿದೆ ಅನ್ನೋದನ್ನ ಒಮ್ಮೆ ನೋಡಿ. ಸುಮಾರು ಕಾಲು ಭಾಗದಷ್ಟು ಅಂದ್ರೆ 26.5% ಮಕ್ಕಳು ತಮ್ಮ ಪ್ರಾದೇಶಿಕ ಭಾಷೆಯಲ್ಲಿ 2ನೇ ತರಗತಿಯ ಪಠ್ಯವನ್ನ ನಿರರ್ಗಳವಾಗಿ ಓದಲಾರರು. ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅಂದ್ರೆ 42.7% ಮಕ್ಕಳು ಇಂಗ್ಲಿಷ್ನಲ್ಲಿ ವಾಕ್ಯಗಳನ್ನ ಓದಲಾರದವರಾಗಿದ್ದಾರೆ. ಹಾಗೆ ಇಂಗ್ಲಿಷ್ ವಾಕ್ಯಗಳನ್ನ ಓದಬಲ್ಲವರಲ್ಲಿ ಕಾಲು ಭಾಗದಷ್ಟು ಅಂದ್ರೆ 26.5% ಮಕ್ಕಳು ತಾವು ಓದಿದನ್ನ ಅರ್ಥ ಮಾಡ್ಕೊಳ್ಳಲಾರರು. ಗಣಿತ ವಿಷಯ ಕೂಡ ಆ ಮಕ್ಕಳಿಗೆ ದೊಡ್ಡ ಸವಾಲಾಗಿದೆ. ಸಮೀಕ್ಷೆಗೆ ಒಳಪಟ್ಟಿದ್ದವರಲ್ಲಿ ಅರ್ಧಕ್ಕಿಂತ ಹೆಚ್ಚು ಅಂದ್ರೆ 56.7% ವಿದ್ಯಾರ್ಥಿಗಳು 3 ಅಂಕಿಯನ್ನ ಒಂದಂಕಿಯಿಂದ ಭಾಗಿಸುವಂತಹ ಸರಳ ಭಾಗಾಕಾರ ಸಮಸ್ಯೆಯನ್ನ ಕೂಡ ಬಿಡಿಸಲಾರದವರಾಗಿದ್ರು. ಮತ್ತು ಅವರಲ್ಲಿ ಅರ್ಧಕ್ಕೂ ಹೆಚ್ಚಿನ ಮಕ್ಕಳು ತಮ್ಮ ಓದು ಮತ್ತು ಗಣಿತ ಕೌಶಲ್ಯವನ್ನ ದೈನಂದಿನ ವ್ಯವಹಾರಗಳಲ್ಲಿ ಬಳಸುವಂತಹ ಸಾಮರ್ಥ್ಯವೇ ಇಲ್ಲದವರಾಗಿದ್ದಾರೆ ಅನ್ನೋದು ಇನ್ನೂ ಆತಂಕ ಮೂಡಿಸುವಂತಹ ಸಂಗತಿಯಾಗಿದೆ. ಒಂದು ಸ್ಕೇಲ್ನಲ್ಲಿ ಯಾವುದೇ ವಸ್ತುವನ್ನ ಸೊನ್ನೆಯಲ್ಲಿಟ್ರೆ ಅದ್ರ ಉದ್ದ ಎಷ್ಟು ಅಂತ ಸರಿಯಾಗಿ ಹೇಳಬಲ್ಲವರು 85% ಆಗಿದ್ರೆ, ಅದೇ ವಸ್ತುವನ್ನ ಸೊನ್ನೆಯಿಂದ ತೆಗೆದು ಸ್ಕೇಲ್ನ ಬೇರೆ ಸಂಖ್ಯೆ ಬಳಿ ಇಟ್ರೆ ಅದರ ಉದ್ದವನ್ನ ಸರಿಯಾಗಿ ಹೇಳುವವರು 40%ಕ್ಕಿಂತ ಕಡಿಮೆ. ASER ಕೊಟ್ಟಂತ ಹೆಚ್ಚಿನ ಟೆಸ್ಟ್ಗಳಲ್ಲಿ ಹುಡುಗಿಯರಿಗಿಂತ ಹುಡುಗರು ತುಸು ಮುಂದಿದ್ದು ಕೂಡ ಕಂಡು ಬಂತು ಅನ್ನೋದನ್ನ ವರದಿ ಉಲ್ಲೇಖ ಮಾಡಿದೆ. ಉದಾಹರಣೆಗೆ ಸಮೀಕ್ಷೆಗೆ ಒಳಪಟ್ಟವರಲ್ಲಿ 45% ಹುಡುಗರು ಭಾಗಾಕಾರದಂತಹ ಸಮಸ್ಯೆಯನ್ನ ಬಿಡಿಸಬಲ್ಲವರಾಗಿದ್ರೆ, ಹುಡುಗಿಯರಲ್ಲಿ ಈ ಪ್ರಮಾಣ 41.8% ಮಾತ್ರ ಇತ್ತು. ಹಾಗೆಯೇ ಒಂದು ಸಂದರ್ಭಕ್ಕೆ ಅನ್ವಯಿಸಿ ಸಮಯವನ್ನ ಲೆಕ್ಕ ಹಾಕುವಂತಹ ಟೆಸ್ಟ್ನಲ್ಲಿ 50.5% ಹುಡುಗರು ಕೌಶಲ್ಯವನ್ನ ತೋರಿಸಿದ್ರೆ 41.1% ಹುಡುಗಿಯರಲ್ಲಿ ಮಾತ್ರನೇ ಆ ಕೌಶಲ್ಯ ಕಂಡುಬಂತು. ಹಿಂದೆಂದಿಗಿಂತಲೂ ಹೆಚ್ಚಿನ ಸಮಯವನ್ನ ಮಕ್ಕಳೀಗ ಶಾಲೆಯಲ್ಲಿ ಕಳೀತಾರೆ. ಹಾಗಿದ್ರೂ ಕೂಡ ಅವರ ಪ್ರಾಥಮಿಕ ಕೌಶಲ್ಯ ತೀರಾ ಕಳಪೆ ಮಟ್ಟದಲ್ಲಿದೆ. ASER 2023ರ ಪ್ರಕಾರ ಒಟ್ಟಾರೆ 14ರಿಂದ 18 ವರ್ಷ ವಯಸ್ಸಿನ 86.8% ಮಕ್ಕಳು ಶಿಕ್ಷಣ ಸಂಸ್ಥೆಗಳಲ್ಲಿ ದಾಖಲಾಗಿದ್ದಾರೆ. ಆದರೆ ಜೀವನೋಪಾಯದ ಸಮಸ್ಯೆಯಿಂದಾಗಿ ಶಾಲೆ ಬಿಡುವವರ ಸಂಖ್ಯೆಯು ದೊಡ್ಡ ಪ್ರಮಾಣದಲ್ಲೇ ಇದೆ. 25% ಹುಡುಗರು ಶಿಕ್ಷಣ ಮುಂದುವರಿಸೋದಕ್ಕೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ, 20% ಹುಡುಗಿಯರು ಕುಟುಂಬದ ಸಮಸ್ಯೆಗಳನ್ನ ಹೇಳ್ತಾರೆ. ಇನ್ನು ಕೆಲವರು ಆರ್ಥಿಕ ಸಮಸ್ಯೆಗಳು ಮತ್ತು ಪರೀಕ್ಷೆಯಲ್ಲಿ ವೈಫಲ್ಯದ ಕಾರಣಗಳನ್ನ ನೀಡಿದ್ದಾರೆ.
ಗ್ರಾಮೀಣ ಭಾಗದ ಈ ವಯೋಮಾನದ ವಿದ್ಯಾರ್ಥಿಗಳು ಕಲಾ ವಿಭಾಗವನ್ನು ಹೆಚ್ಚಾಗಿ ಆಯ್ದುಕೊಳ್ತಾರೆ. 10ನೇ ತರಗತಿಯ ಬಳಿಕ ಕಲಾ ವಿಭಾಗವನ್ನು ಆಯ್ದುಕೊಳ್ಳುವಂತಹ ಗ್ರಾಮೀಣ ವಿದ್ಯಾರ್ಥಿಗಳು 55.7%. ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ ಅಂದ್ರೆ STEM ಆಯ್ದುಕೊಂಡಿರುವವರು 31.7%. ವಾಣಿಜ್ಯ ವಿಭಾಗವನ್ನು ಆಯ್ದುಕೊಂಡವರು 9.4%. STEM ಆಯ್ದುಕೊಳ್ಳಲು ಒಲವನ್ನ ತೋರುವಂತಹ ಹುಡುಗರ ಪ್ರಮಾಣ 36.3% ಇದ್ರೆ ಹುಡುಗಿಯರ ಪ್ರಮಾಣ 28.1%ರಷ್ಟಿದೆ. ASER ವರದಿಯ ಪ್ರಕಾರ ಪ್ರತಿ 5 ಯುವಕರಲ್ಲಿ ಒಬ್ಬರಿಗೆ ತಾವೇನ್ ಕೆಲಸ ಮಾಡೋದಿಕ್ಕೆ ಬಯಸ್ತೇವೆ ಅಂತ ಹೇಳುವಂಥ ಸಾಮರ್ಥ್ಯನೇ ಇಲ್ಲ. ಇದು ನಾಳೆಯ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಸ್ಪಷ್ಟತೆ ಇಲ್ಲವಾಗಿರೋದನ್ನ ಹೇಳುತ್ತೆ. ಅವರು ತಮ್ಮ ಭವಿಷ್ಯದ ಕುರಿತಾಗಿ ನಿರ್ಧಾರ ತೆಗೆದುಕೊಳ್ಳಲಾರದವರಾಗಿದ್ದಾರೆ. ಏನ್ ಅಧ್ಯಯನ ಮಾಡಬೇಕು, ಎಲ್ಲಿಯವರೆಗೆ ಮುಂದೆ ಓದಬೇಕು, ಯಾವ ರೀತಿಯ ಕೆಲಸವನ್ನ ತಾವು ಮಾಡಬಹುದು, ಯಾವ ರೀತಿಯ ಉದ್ಯೋಗಗಳಿಗೆ ಈಗ ಬೇಡಿಕೆ ಇದೆ, ಇಂಥ ಯಾವುದ್ರ ಬಗ್ಗೆಯೂ ಕೂಡ ವಿದ್ಯಾರ್ಥಿಗಳಿಗೆ ಸ್ಪಷ್ಟ ತಿಳುವಳಿಕೆ ಇಲ್ಲದಿರೋದು ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ವಿದ್ಯಾರ್ಥಿಗಳಲ್ಲಿ ಅಂಥ ಸ್ಪಷ್ಟತೆಯನ್ನ ಮೂಡಿಸಲು ಬೇಕಿರುವಂತಹ ಸಂಪನ್ಮೂಲಗಳು, ಸಂವಹನದ ಕೊರತೆ ಕೂಡ ಅವರೆದುರಿದೆ. ಈ ಸಮೀಕ್ಷೆಗೆ ಒಳಪಟ್ಟಿದ್ದವರಲ್ಲಿ 42.5% ಹುಡುಗರು ಮತ್ತು 48.3% ಹುಡುಗಿಯರು ನಾಳೆ ತಾವು ಏನಾಗಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆಯನ್ನೇ ಹೊಂದಿರಲಿಲ್ಲ. ASER ಸಮೀಕ್ಷೆಯನ್ನು 26 ರಾಜ್ಯಗಳ 28 ಜಿಲ್ಲೆಗಳಲ್ಲಿ ನಡೆಸಲಾಗಿದ್ದು, 14ರಿಂದ 18 ವರ್ಷ ವಯಸ್ಸಿನ 34,745 ಮಕ್ಕಳನ್ನ ಸಮೀಕ್ಷೆಗೊಳಪಡಿಸಲಾಗಿತ್ತು. ಪ್ರತಿ ರಾಜ್ಯದಲ್ಲಿ ಒಂದು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಮೀಕ್ಷೆಗೆ ತೆಗೆದುಕೊಳ್ಳಲಾಗಿದೆ. ಅದು ತೆರೆದಿಟ್ಟಿರುವಂತಹ ಸತ್ಯ ಮಾತ್ರ ನಿಜಕ್ಕೂ ಕಳವಳ ಮೂಡಿಸುವಂಥದ್ದು. ಕನಸುಗಳೇ ಇಲ್ಲದ ವಿದ್ಯಾರ್ಥಿಗಳು ನಾಳೆಯ ತಮ್ಮ ಭವಿಷ್ಯವನ್ನ ಹೇಗೆ ಕಟ್ಟಿಕೊಳ್ಳಬಲ್ಲರು ಅನ್ನೋದು ಸಣ್ಣ ಪ್ರಶ್ನೆ ಅಲ್ಲ. ಬದುಕಿನ ಬಗ್ಗೆ ಕನಸು ಇಲ್ಲದ ಅವರು ಏನಾದ್ರೂ ಅನ್ನೋದನ್ನ ನೆನೆದ್ರೇನೆ ಭಯ ಆಗತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.